ನಿಮಗೆ ಟ್ರೈನಿಂಗ್ ಆಗಿದೆ ಅಮ್ಮ ಎಲ್ಲರಿಗೂ?
ಹಾಗೆ.
ಯೂಟ್ಯೂಬಲ್ಲೆಲ್ಲ ಅಟೆಂಡ್ ಮಾಡ್ತೀರಾ ಟ್ರೈನಿಂಗ್ ಎಲ್ಲ?
ಹಾಂ, ಅಟೆಂಡ್ ಮಾಡ್ತಾಯಿದ್ದೀನಿ. ಹಾಂ, ಮಕ್ಕಳೆಲ್ಲ ಕರೆದು ಅಟೆಂಡ್ ಮಾಡಿದ್ದೀನಿ.
ರಿಜಿಸ್ಟ್ರೇಷನ್ ಎಲ್ಲ ಮಾಡಿದ್ದೀರಮ್ಮ? ನೋಂದಣಿ ಇದೆಯಮ್ಮ?
ಹ್ಞೂ, ಹ್ಞೂ.
ರಿಜಿಸ್ಟ್ರು
ಇಲ್ಲಿ ಇದೆಲ್ಲ ಓಪನ್ ಆಗಾಗ ಮನೇಲಿ ಇಟ್ಬಿಟ್ಟಿದೆ ಇದೆಲ್ಲ.
ಎಲ್ಲ ಇಟ್ಕೊಳ್ಬೇಕು ವಾಪಸ್ ಬಂದು ಎಲ್ಲರಿಗೂ ಮಕ್ಳಿಗೆ ರಿಜಿಸ್ಟರ್ ಮಾಡಿಸಿ.
ಹಾಂ, ಇಟ್ಕೊಂಡಿದ್ದೀನಿ. ಹ್ಞೂ, ಇಟ್ಕೊಂಡಿದ್ದೀನಿ. ಹಾಂ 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 ಹಾಂ
ಇಲ್ಲ ಮೇಡಮ್, ಹೇಳಿದ್ದೀನಿ ಮೇಡಮ್.
ಸ್ಕೂಲ್ ಎಷ್ಟು ದೂರ ಇದೆ?
ಇಲ್ಲ ಜೋಡಿಸ್ತಿದ್ರಲ್ಲ, ಹಂಗಾಗಿ ರೆಕಾರ್ಡ್ ಏನಾರು ಇದು ಮಿಸ್ ಆಗುತ್ತೆ ಅಂತ ಅಲ್ಲಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ. ಬಂದರೆ ಇರಲಿ.
ಹ್ಞೂ
ಬೀರ್ನು ಕೊಟ್ಟಿದ್ದೀನಿ ಅದಕ್ಕೇನೆ ಸಪ್ರೇಟು, ನಿಧಾನಕ್ಕೆ ಜೋಡಿಸ್ಕೊತಾರೆ.
ಹ್ಞೂ ಹ್ಞೂ ಗುಡ್.
ಸಿಸ್ಟಮ್ ಎರಡು ಸಿಸ್ಟಮ್ನು ಹೇಳಿದ್ದೀನಿ, ಲ್ಯಾಂಡ್ ಕನೆಕ್ಷನ್ ಮಾಡಿ ನಾಳೆ ನಾಡಿದ್ದು ಫಿಟ್ ಮಾಡ್ತಾರೆ.
ಹ್ಞೂ ಹ್ಞೂ ವೆರಿ ಗುಡ್, ವೆರಿ ಗುಡ್. ಈಗ ನಿಮ್ಮದು ಏನು, ಎಷ್ಟು ಜನ ಮಕ್ಕಳು ನೋಂದಣಿ ಆಗಿದ್ದಾರೆ ಅಂದಾಜು?
600 ಜನ ಮಕ್ಕಳು, 350 ಇದ್ದಾರೆ.
ಹ್ಞೂ
ಇನ್ನು ಸಾರ್ವಜನಿಕರೆಲ್ಲ ಸೇರಿ 600 ಚಿಲ್ಲರೆ ಇದ್ದಾರೆ ನೋಂದಣಿ ಆಗಿ.
ನೋಂದಣಿ ಆಗಿರೋರು. ಅದರಲ್ಲಿ ಸಕ್ರಿಯವಾಗಿ ಎಷ್ಟು ಜನ ಬಳಕೆ ಮಾಡ್ತಾರೆ ಲೈಬ್ರರಿಯನ್ನು?
ಒಂದು 200 ಜನ ಬಳಕೆ ಮಾಡ್ತಾರೆ ಮಾಡ್ತಾಯಿದ್ದಾರೆ.
ಮಾಡ್ತಾ ಇದ್ದಾರೆ. ಇನ್ನು
ಮತ್ತು ಏಜ್ ಆದವರೆಲ್ಲ ಮನೆಗೆ ತರಿಸ್ಕೊತಾರೆ ಬುಕ್ಸ್, ಇಲ್ಲಿ ಜಾಸ್ತಿ ಓದ್ತಾರೆ.
ಹ್ಞೂ, ನಾನೇ ಮನೆಗೆ ಹೋಗಿ ಕೊಡ್ತೀನಿ.
ಹೌದಾ?
ಹಾಂ ಮೇಡಮ್, ಮನೆ ಮನೆಗೆ ಹೋಗಿ ಕೊಡ್ತಾರೆ.
ವೆರಿ ಗುಡ್. ನಿಮಗೆ ಇದು ಕೊಟ್ವಿ ಅಲ್ಲ, ಅವಾರ್ಡ್ ಏನೋ ಕೊಟ್ವಿ ಎಲ್ಲ, ನಿಮಗೆ ಪ್ರೈಸ್ ಎಲ್ಲ ಕೊಟ್ವಿ ಅನ್ಸುತ್ತೆ.
ಹಾಂ ಹಾಂ ಮೇಡಮ್, ಬೇಸಿಗೆ ಶಿಬಿರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ ಮೇಡಮ್ ಇಲ್ಲಿ ಸ್ಕೂಲಲ್ಲಿ.
ಚೆನ್ನಾಗಿ ಮಾಡಿದ್ದೀರಾ ಅಲ್ಲ? ವೆರಿ ಗುಡ್ ಅಮ್ಮ, ಚೆನ್ನಾಗಿ ಎಫರ್ಟ್ ಹಾಕಿರಿ. ನಿಮ್ಗೆ ಒಳ್ಳೆ PDOನು ಸಿಕ್ಕಿದ್ದಾರೆ, ಎಲ್ಲ ಸೇರಿ ಚೆನ್ನಾಗಿ ಮಾಡಿಸಿ ಲೈಬ್ರರಿಯನ್ನು, ಮಕ್ಕಳಿಗೆಲ್ಲನೂ ಬಳಕೆ ಆಗೋಂಗೆ ಒಂದೊಂದು ವಾರ ಒಂದೊಂದು ಚಟುವಟಿಕೆ ಮಾಡಿ ಏನಾದರೂ.
ಹೌದು, ಆಯಿತು. ಹಾಂ ಹಾಂ ಹ್ಞೂ.
ಹಾಂ ಮೇಡಮ್, ಮಾಡಿಸ್ತೀವಿ. ಮತ್ತು ಇಲ್ಲಿ ಇದ್ರ ಮುಂದ್ಗಡೆ ಇನ್ನೊಂದು ಕಾಮಗಾರಿ ಆಗಿದೆ ಮೇಡಮ್, ಇಲ್ಲಿಗೆಲ್ಲ.